Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ಗೃಹಲಕ್ಷ್ಮಿ ಯೋಜನೆಗೆ ಒಂದು ಹೊಸ ಅಪ್ಡೇಟ್ ಆಗಿದೆ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದಿಷ್ಟು ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗಿದ್ರೆ ಏನಿದು ಅಪ್ಡೇಟ್ ಅಂತ ಅಂದ್ರೆ, ನಿಮಗೆ ಗೊತ್ತಿರ್ಬೋದು, ನಮ್ಮ ಕರ್ನಾಟಕದಲ್ಲಿ 1 ಕೋಟಿ 30 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿಯ ಹಣ ಎಲ್ರಿಗೂ ಕೂಡ ಬರ್ತಾ ಇತ್ತು. ಅದರಲ್ಲಿ 16,000 ಜನ ಮಹಿಳೆಯರನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ರಿಮೂವ್ ಮಾಡಿದ್ದಾರೆ, ರದ್ದುಗೊಳಿಸಿದ್ದಾರೆ ಇವರಿಗೆ ಗೃಹಲಕ್ಷ್ಮಿ ಯೋಜನೆಯನ್ನ. ಯಾಕೆ ಅಂತ ಅನ್ನೋದಾದ್ರೆ, ನಿಮಗೆ ಗೊತ್ತಿರ್ಬೋದು, ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಂತಹ ಸಂದರ್ಭದಲ್ಲೇನೆ ಯಾರೆಲ್ಲ BPL ಕಾರ್ಡ್ನ ಹೊಂದಿರೋದಿಲ್ಲ, ಜೊತೆಗೆ ವರ್ಷಕ್ಕೆ ಆದಾಯ ತೆರಿಗೆ GST ಅನ್ನ ಯಾರೆಲ್ಲ ಕಟ್ತಿರ್ತಾರೆ ಅವರು ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ ಅಂತೇಳಿ ಕೂಡ ನಾವು ಅರ್ಜಿ ತುಂಬುವಂತಹ ಅಪ್ಲಿಕೇಶನ್ ಫಾರ್ಮ್ ಅಲ್ಲೇನೆ ಟರ್ಮ್ಸ್ ಅಂಡ್ ಕಂಡೀಷನ್ ಭಾಗದಲ್ಲಿ ಮೆನ್ಷನ್ ಮಾಡಿತ್ತು. ಆದ್ರೂ ಕೂಡ ಒಂದಿಷ್ಟು ಮಹಿಳೆಯರೇ ಫ್ರೀ ಅಪ್ಲಿಕೇಶನ್ ಅಲ್ವಾ, ಹಾಕೋಣ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರು. ಅವ್ರಿಗೂ ಕೂಡ ಈಗ ಎಷ್ಟು 11 ಕಂತು ಹಣ ಬಂದಿದೆ ಅಲ್ವಾ, ಇಷ್ಟು ಹಣ ಕೂಡ ಅವ್ರಿಗೂ ಸೇರಿತ್ತು. ಆದರೆ ಈಗ ಎಚ್ಚೆತ್ಕೊಂಡಂತಹ ಸರ್ಕಾರ ಈ 16,000 ಜನ ಮಹಿಳೆಯರನ್ನ ರಿಮೂವ್ಗೊಳಿಸಿದೆ, ಈ ಒಂದು ಯೋಜನೆಯಿಂದ ರದ್ದುಗೊಳಿಸಿದೆ ಅಂತ ಹೇಳ್ಬೋದು. ಸೊ ಈ 16,000 ಜನ ಮಹಿಳೆಯರಿಗೆ ಯಾವುದೇ ರೀತಿ ಹಣ ಬರೋದಿಲ್ಲ. ಹಾಗಿದ್ರೆ ಈ ಒಂದು 16,000 ಜನ ಮಹಿಳೆಯರಿಗೆ ಏನಾದ್ರು ದಂಡ ಹಾಕ್ತಾರ? ಮೋಸ್ಟ್ ಪ್ರಾಬಬ್ಲಿ ಆ ಥರ ಎಲ್ಲ ದಂಡ ಪೆನಲ್ಟಿ ಏನು ಹಾಕೋದಿಲ್ಲ. ಆದ್ರೆ ಇನ್ನು ಮುಂದಕ್ಕೆ ಈ ಒಂದು ಯೋಜನೆ ಹಣ ಇವರಿಗೆ ಬರೋದಿಲ್ಲ. ಇನ್ನು ಮಿಕ್ಕ ಯಾರೆಲ್ಲ ಮಹಿಳೆಯರಿರ್ತಾರೆ ಅವ್ರಿಗೆ ಈ ಯೋಜನೆ ಹಣ ಬರುತ್ತೆ. ತುಂಬಾನೇ ಜನಕ್ಕೆ ಬಹಳ ಪ್ರಯೋಜನಕಾರಿ ಆಗ್ತಾ ಇದೆ. ಯಾಕಂದ್ರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಏನಾಗುತ್ತೆ ಅಂದ್ರೆ, ಗಂಡ ತುಂಬಾ ಕುಡ್ದು ಕುಡ್ದು ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಇರಲ್ಲ. ಅವ್ರು ಕುಡಿಯೋದು, ಅವ್ರ ಕೆಲಸ ಮಾಡೋದು, ಅವ್ರ ಕೂಲಿ ಮಾಡ್ಕೊಂಡು ಅವ್ರು ಕುಡ್ದು ಅವ್ರು ಅಷ್ಟೇ ನೋಡ್ಕೋತಿರ್ತಾರೆ. ಹೆಂಡತಿ ಅಷ್ಟೇ ಅವ್ರು ಕೂಲಿ ಮಾಡಿ ಅವ್ರದ್ದು ಮಕ್ಕಳು, ಮನೆ, ಸಂಸಾರ ಎಲ್ಲ ನೀಗಿಸ್ಕೊಂಡು ಹೋಗ್ತಿರ್ತಾರೆ. ಅಂತವ್ರಿಗೆ ಈ ಒಂದು 2000 ತುಂಬಾನೇ ಪ್ರಯೋಜನಕಾರಿ ಆಯ್ತು ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಏನಿದು ಸಿದ್ದರಾಮಯ್ಯನವರು ಕಿವಿ ಮಾತು ಹೇಳ್ತಿರೋದು ಅಂತ ಕೇಳ್ಬೋದು ನೀವು. ಏನದು ಅಂತಂದ್ರೆ, ಈ ಇತ್ತೀಚೆಗೆ ಒಂದೆರಡು ಇನ್ಸಿಡೆಂಟ್ ಆಯ್ತು. ಅದೇನಪ್ಪಾ ಅಂತಂದ್ರೆ, ಒಬ್ಬರು ಬಂದು ಸೊಸೆಗೆ ತಮಗ್ ಬಂದಂತಹ ಗೃಹಲಕ್ಷ್ಮಿ ಹಣ ಎಲ್ಲವನ್ನು ಕೂಡ ಕೂಡಿಟ್ಟು ಒಂದು ಬ್ಯಾಂಗಲ್ ಸ್ಟೋರ್ ಹಾಕೊಟ್ಟಿರುವಂತದ್ದು. ಇನ್ನೊಂದು ಬಂದು ಅವ್ರಿಗೆ ಬಂದಂತಹ ಗೃಹಲಕ್ಷ್ಮಿ ಹಣ ಎಲ್ಲವನ್ನು ಕೂಡ ಇಟ್ಕೊಂಡು ಅಜ್ಜಿ ಊರಿಗಿನ ಹೋಳಿಗೆ ಊಟ ಹಾಕ್ಸಿರುವಂತದ್ದು. ಎರಡು ಖುಷಿ ಕೊಡೋ ವಿಚಾರಣೆ. ಆದರೆ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿರುವಂತಹ ಪ್ರಮುಖ ಉದ್ದೇಶ ಅವರ ಹೊಟ್ಟೆಪಾಡು, ಅವರ ಮಕ್ಕಳು, ಮನೆ, ಸಂಸಾರ, ದಿನನಿತ್ಯದ ಖರ್ಚು ವೆಚ್ಚಗಳಿಗೆ ಸಹಾಯಕಾರಿಯಾಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಮಾಡಿರೋ ತಪ್ಪು ಅಂತಲ್ಲ, ಆದ್ರೂ ಪ್ರಮುಖ ಉದ್ದೇಶ ಬಂದು ಅವರ ದಿನನಿತ್ಯದ ಖರ್ಚು ವೆಚ್ಚ, ಅವರ ಊಟಕ್ಕೋಸ್ಕರ, ದಿನನಿತ್ಯದ ಮಕ್ಕಳು ಮರಿಗೆ ಸಂಸಾರ ನೀಗಿಸೋದಕ್ಕೆ ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಮಹಿಳಾ ಸಬಲೀಕರಣ ಆಗ್ಲಿ, ಮಹಿಳೆಯರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಲಿ ಅಂತೇಳಿ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಸೊ ಮೊದಲ ಆದ್ಯತೆ ಈ ಯೋಜನೆಯಿಂದ ಅದಕ್ಕೆ ಆಗಿರ್ಲಿ. ಅದ್ಬಿಟ್ಟು ಬೇರೆ ತರದೆಲ್ಲ ಬೇಡ. ಬಟ್ ಫಸ್ಟ್ ಮಾಡಿ ಬೇರೆ ಬೇಡ ಅಂತಲ್ಲ, ಅದಕ್ಕಿಂತ ಫಸ್ಟ್ ಪ್ರಿಫರೆನ್ಸ್ ಇದನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದು. ಸೊ ಇದಾಗಿತ್ತು ಒಂದು ಹೊಸ ಅಪ್ಡೇಟು. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.